ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಕೇರಳ ಸ್ಟೈಲ್ ಕಡಲೆ ಸಾರು ಮತ್ತು ಪುಂಡಿ. ತುಂಬ ಟೇಸ್ಟಾಗಿರ್ತದೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಾನಿವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಪುಂಡಿ ಮತ್ತು ಕಡಲೆ ಸಾರು ಮಾಡುವಂತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ. ಅದಕ್ಕೆ ಈಗ ಕುಚಲಕ್ಕಿ ತಗೊಳ್ ತಗೊಳ್ಬೇಕು. ಕುಚಲಕ್ಕಿ ಹಾಕಿದರೆ ಮತ್ತು ಸ್ಮೂತಾಗಿರ್ತದೆ ಪುಂಡಿ. ಈಗ ನಾನು ಕುಚಲಕ್ಕಿ ನೆನ್ನೆ ಒಂದು ಏಳೆಂಟು ಗಂಟೆವರೆಗೆ ನೆನೆಯಲಿಕ್ಕೆ ಹಾಕಿ ಇಡಬೇಕು. ನಾನು ನೆನ್ನೆ ರಾತ್ರಿ ನೆನೆಯಲಿಕ್ಕೆ ಹಾಕಿದ್ದು, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡುವ ಅಂತೇಳಿ. ಈಗ ಒಳ್ಳೆ ನೆನೆದಿದೆ. ನಾನಿದು ರೇಷನಿದು ಕುಚಲಕ್ಕಿ ತಗೊಂಡದ್ದು. ನಿಮಗೆ ಬೇಕಾದರೆ ಕುಚಲಕ್ಕಿ ತಗೊಳ್ಬೋದು ಅನ್ನೋದು, ಮತ್ತು ಕರ್ಸಾಂಬಾರು ಅಕ್ಕಿ ಬೇಕಾದರೂ ತಗೊಳ್ಬೋದು. ಅದನ್ನು ಒಳ್ಳೆ ನೆನೆಲಿಕ್ಕೆ ಹಾಕಿಟ್ಟಿದ್ದೇನೆ. ಒಂದು ನಾಲ್ಕು ಗ್ಲಾಸ್, ಒಂದು ಐದು ಗ್ಲಾಸ್ ಆಗುವಷ್ಟು ನಾನು ತಗೊಂಡಿದ್ದೇನೆ. ನಿಮಗೆ ತಕ್ಕ ತಗೊಳ್ಳಿ. ನೆನೆಲಿಕ್ಕೆ ಹಾಕಿಡಬೇಕು. ಒಳ್ಳೆ ನೆನೆದಿದೆ. ಮತ್ತು ಈಗ ನಾನು ಇದು ಅದಕ್ಕೆ ತೆಂಗಿನ ತುರಿ ತಗೊಂಡಿದ್ದೇನೆ. ಅದರೊಟ್ಟಿಗೆ ಕಡಿದಿದ್ದರೆ ತುಂಬ ಟೇಸ್ಟಾಗಿರ್ತದೆ. ಒಂದು ಕಪ್ಪು ಆಗುವಷ್ಟು ತೆಂಗಿನ ತುರಿ ಅಕ್ಕಿ ಒಟ್ಟಿಗೆ ಕಡಿಯಲಿಕ್ಕೆ ಅಂತೇಳಿ. ಮತ್ತು ರುಚಿಗೆ ತಕ್ಕ ಉಪ್ಪು, ಇದು ನೀರುಳ್ಳಿ, ಒಂದು ನೀರುಳ್ಳಿ, ಮತ್ತು ಒಂದು ಕಪ್ಪು ಆಗುವಷ್ಟು ಕಡಲೆ ಪದಾರ್ಥದ ಕಡಲೆ. ಇದನ್ನು ನಾನು ನಿನ್ನೆ ರಾತ್ರಿ ನೆನೆಯಲಿಕ್ಕೆ ಹಾಕಿಟ್ಟಿದ್ದು. ಒಳ್ಳೆ ನೆನಿಬೇಕು, ನೆನೆದಿದೆ. ಈಗ ಇದನ್ನು ಕಡಲೆ ಸಾರು ಮಾಡಲಿಕ್ಕೆ ನಾನೀಗ ಫಸ್ಟಿಗೆ ಕುಕ್ಕರ್ ತಗೊಂಡಿದ್ದೇನೆ. ಸಣ್ಣ ಒಂದು ಕುಕ್ಕರ್ ತಗೊಂಡಿದ್ದೇನೆ. ಮತ್ತು ಇದಕ್ಕೆ ಈಗ ಕಡಲೆ ಹಾಕಿಕೊಳ್ತಿದ್ದೇನೆ. ಒಂದು ಎರಡು ಸಲ ಒಳ್ಳೆ ತೊಳೆದಿದ್ದೇನೆ ಕಡಲೆ ಸಾರು ಮಾಡಲಿಕ್ಕೆ. ಮತ್ತು ಅದಕ್ಕೆ ಒಂದು ನೀರುಳ್ಳಿ ಹೀಗೆ ಕಟ್ಟು ಮಾಡಿ ಹಾಕಿಕೊಳ್ತಿದ್ದೇನೆ. ಸ್ವಲ್ಪ ಇಟ್ಟುಕೊಳ್ಳಿ, ಇದು ಇದರೊಟ್ಟಿಗೆ ಕಡಿಯಲಿಕ್ಕೆ ಬೇಕಾಗ್ತದೆ. ನೀ ಇದು ತೆಂಗಿನಕಾಯಿ ಒಟ್ಟಿಗೆ ಅದರೊಟ್ಟಿಗೆ ಇಡ್ತಿದ್ದೇನೆ, ಸ್ವಲ್ಪ ಇರಲಿ ಅಂತೇಳಿ. ಮತ್ತು ಇದಕ್ಕೆ ಈಗ ನೀರು ಹಾಕಿಕೊಳ್ಬೇಕು. ರುಚಿಗೆ ತಕ್ಕ ಉಪ್ಪು ಸ್ವಲ್ಪ ಹಾಕಿಕೊಳ್ಳಿ, ಮತ್ತು ಬೇಕಾದರೆ ರುಚಿ ನೋಡಿ ಹಾಕಿಕೊಳ್ಬೋದು. ಇದಕ್ಕೆ ಬೇಯಲಿಕ್ಕೆ ನೀರು ಹಾಕಿಕೊಳ್ಳಿ. ಈಗ ಇದನ್ನು ಮುಚ್ಚಿಟ್ಟು ಬೇಯಿಸಿಕೊಳ್ಳಿ. ಕಡಲೆ ಬೇಯುವವರೆಗೆ ಇದನ್ನು ಬೇಯಿಸಿಕೊಳ್ಳಿ. ಒಂದು ಎರಡು ವಿಸಿಲು ಬರುವವರೆಗೆ, ಕಡಲೆ ಬೇಯುವವರೆಗೆ. ಈಗ ಕಡಲೆ ಬೇಯಲಿ, ಆವಾಗ ಪುಂಡಿ ಮಾಡಲಿಕ್ಕೆ ಕಡಿಯಲಿಕ್ಕೆ ಉಂಟು. ಈಗ ಈಗ ಅಕ್ಕಿಯನ್ನು ಹಾಕಿಕೊಳ್ಳಿ. ಮಿಕ್ಸಿ ಜಾರ್ ತಗೊಂಡಿದ್ದೇನೆ ಒಂದು. ಅದಕ್ಕೆ ಈಗ ಅಕ್ಕಿ ಹಾಕಿಕೊಳ್ಬೇಕು. ಈಗ ಅಕ್ಕಿ ಹಾಕಿ ಮತ್ತು ಇದಕ್ಕೆ ತೆಂಗಿನ ತುರಿ ಹಾಕಲಿಕ್ಕುಂಟು. ಅಕ್ಕಿ ಹಾಕಿದ ಮೇಲೆ ತೆಂಗಿನ ತುರಿ ಹಾಕಿ, ತೆಂಗಿನ ತುರಿ ಹಾಕಿದ ಮೇಲೆ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಮತ್ತು ಇದಕ್ಕೆ ನೀರು ಹಾಕಿಕೊಳ್ಳಿ. ನೀರು ಹಾಕಿ ಮತ್ತು ನೈಸಾಗುವಾಗೆ ಕಡಿಬೇಕು. ಇದನ್ನೀಗ ಮುಚ್ಚಿಟ್ಟು ನೈಸಾಗುವಾಗೆ ಕಡೀರಿ. ಈಗ ನೋಡಿ ಕಡ್ದಿದ್ದೇನೆ. ಆದಷ್ಟು ಸ್ವಲ್ಪ ದಪ್ಪವಾಗಿ ಕಡೀರಿ, ನೈಸಾಗುವಾಗೆ ಕಡೀರಿ, ಸ್ವಲ್ಪ ದಪ್ಪವಾಗಿ ಕಡೀರಿ. ಮಿಕ್ಸಿಯಲ್ಲಿ ಕಡಿಯುವಾಗ ಸ್ವಲ್ಪ ನೀರಾಗ್ತದೆ, ಆದರೂ ಸ್ವಲ್ಪ ಆದಷ್ಟು ಸ್ವಲ್ಪ ದಪ್ಪವಾಗಿ ಕಡೀರಿ, ತುಂಬ ನೀರು ಸೇರಿಸಲಿಕ್ಕೆ ಹೋಗಬೇಡಿ. ಮತ್ತು ಗ್ರೈಂಡರಲ್ಲಿ ಕಡಿದರೆ ಒಳ್ಳೆಯದಾಗ್ತದೆ, ದಪ್ಪ ಆಗ್ತದೆ. ಮತ್ತು ನಾನು ಇದು ಸ್ವಲ್ಪ ಬಿಸಿ ಮಾಡ್ತೇನೆ, ಆವಾಗ ಇದು ಸ್ವಲ್ಪ ನೀರಾಗ್ತದೆ, ಅದಕ್ಕೆ ನಾನು ಬಿಸಿ ಮಾಡ್ತೇನೆ, ಆವಾಗ ಸರಿ ಆಗ್ತದೆ. ಗ್ರೈಂಡರಲ್ಲಿ ಕಡಿದ್ರೆ ಇದು ಬಿಸಿ ಮಾಡುವ ಅವಶ್ಯಕತೆ ಇಲ್ಲ, ಮತ್ತು ಕಲ್ಲಲ್ಲೆಲ್ಲ ಕಡಿದರೆ. ಈಗ ನಾನು ಒಂದು ಬಾಣಲಿಗೆ ಹಾಕಿಕೊಳ್ತಿದ್ದೇನೆ. ಹೀಗೆ ಕಡಿದು ಉಳಿದುದೆಲ್ಲ ಇದೇ ರೀತಿ ಕಡಿದು ಹಾಕಿಕೊಳ್ಳಿ. ಈಗ ನೋಡಿ ಕಡ್ದಿಟ್ಟಿದ್ದೇನೆ. ಆದಷ್ಟು ನೈಸಾಗುವಾಗೆ ಸ್ವಲ್ಪ ದಪ್ಪವಾಗಿ ಕಡಿಬೇಕು. ಈಗ ಕಡ್ದಿಟ್ಟಿದ್ದೇನೆ. ಮತ್ತು ಕಡಲೆ ಒಳ್ಳೆ ಬೆಂದಿದೆ, ಅದನ್ನು ಗ್ಯಾಸ್ ಆಫ್ ಮಾಡಿಟ್ಟಿದ್ದೇನೆ. ಈಗ ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಈಗ ಫಸ್ಟಿಗೆ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ರುಚಿಗೆ ತಕ್ಕೆಲ್ಲ ಉಪ್ಪೆಲ್ಲ ಹಾಕಿ ಕಡಿಯಬೇಕು. ನಾನು ಹಾಗೆ ರುಚಿಗೆ ತಕ್ಕ ಉಪ್ಪು ಹಾಕಿ ಕಡಿದಿದ್ದು. ಮತ್ತು ಇದನ್ನೀಗ ಒಳ್ಳೆ ಹೀಗೆ ಸಣ್ಣ ಉರಿಯಲ್ಲಿಟ್ಟು ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಆವಾಗ ಇದು ದಪ್ಪ ಆಗ್ತದೆ, ಖರ್ಚು ಹೋಗಿ ಬಿಡಬಾರ್ದು. ಇದು ಮಿಕ್ಸ್ ಮಾಡುವಾಗ ಕೈ ಬಿಡದೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಬೇಕು, ಗಂಟು ಬೀಳದಾಗೆ ಮಿಕ್ಸ್ ಮಾಡಬೇಕು. ಆವಾಗ ಒಳ್ಳೆಯದಾಗಿರ್ತದೆ ದಪ್ಪವಾಗಿ. ನಾವು ಪುಂಡಿಗೆ ಉಂಡೆ ಕಟ್ಟುವಾಗೆ ದಪ್ಪ ಆದರೆ ಸಾಕು. ನೋಡಿ ದಪ್ಪ ಆಗಿದೆ. ಈಗ ಇದು ಲಟ್ಟಿಸುವಾಗೆ ಆಗಿದೆ ಪುಂಡಿಗೆ, ಸಾಕು. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತಿದ್ದೇನೆ. ಇದು ಸ್ವಲ್ಪ ತಣ್ಣಗಾಗುವಾಗ ಇಡ್ಲಿ ಪಾತ್ರೆ ಇಟ್ಟು ಸ್ವಲ್ಪ ಬಿಸಿ ಆಗಲಿ, ಮತ್ತು ಉಂಡೆ ಕಟ್ಟಿದರೆ ಆಯಿತು. ನೋಡಿ ಸ್ವಲ್ಪ ತಣ್ಣಗೆ ಆಗಿದೆ, ಸಾಕು. ಇವಾಗ ಇದನ್ನು ಉಂಡೆ ಕಟ್ಟಬೇಕು. ನೋಡಿ ಸ್ವಲ್ಪ ಹಿಟ್ಟು ತೆಗೆದು ಹೀಗೆ ಹೀಗೆ ಮಾಡಿಕೊಳ್ಬೋದು. ಸ್ವಲ್ಪ ಸಣ್ಣ ಸಣ್ಣದು ಬೇಕಾದರೆ ಹೀಗೆ ಉಂಡೆ ಮಾಡಿ ಸ್ವಲ್ಪ ನೀರಲ್ಲಿ ಬೇಕಾದರೆ ಕೈ ಮುಳುಗಿಸಿ ಸ್ವಲ್ಪ ಇದು ಮಾಡಲಿಕ್ಕೆ ಅಂಟುತ್ತದೆ ಅಂತ ಹೇಳಿದರೆ, ಮತ್ತು ಹೀಗೆ ಬೇಕಾದರೆ ಹೀಗೆ ಚಟ್ನಿ ಮಾಡಿಕೊಳ್ಬೋದು, ಸಣ್ಣ ಸಣ್ಣ ಉಂಡೆ ಮಾಡಿ. ಇಲ್ಲ ಬೇಡ ಅಂತ ಹೇಳಿದರೆ ಹೀಗೆ ರೌಂಡಾಗಿ ಉಂಡೆ ಮಾಡಿಕೊಳ್ಬೋದು. ನೋಡಿ ಪುಂಡಿ ಎಲ್ಲ ಮಾಡಿಟ್ಟಿದ್ದೇನೆ. ಈಗ ಇದನ್ನು ಮೀಡಿಯಮ್ ಉರಿಯಲ್ಲಿಟ್ಟು ಈಗ ಪುಂಡಿ ಎಲ್ಲ ಮಾಡಿಟ್ಟಿದ್ದೇನೆ. ಈಗ ಮೀಡಿಯಮ್ ಉರಿಯಲ್ಲಿಟ್ಟು ಇದನ್ನು ಮುಚ್ಚಿಡಿ. ಇದನ್ನೀಗ ಮುಚ್ಚಿಡಿ, ಬೇಯಲಿ, ಒಳ್ಳೆ ಬೇಯಬೇಕು.
ಈಗ ನಾನು ಪುಂಡಿ ಬೇಯ್ತಾ ಉಂಟು ಮೀಡಿಯಮ್ ಉರಿಯಲ್ಲಿ. ಈಗ ನಾನು kadle ಸಾರು ಮಾಡಲಿಕ್ಕೆ ಐಟಮನ್ನು ತೋರಿಸ್ಕೊಡ್ತಿದ್ದೇನೆ, ಮಸಾಲೆ ಕಡಿಯಲಿಕ್ಕೆ ಅಂತೇಳಿ. ಈ kadle ಸಾರು ತುಂಬ ಟೇಸ್ಟಾಗಿರ್ತದೆ, ಬೇಕಾದರೆ ಅನ್ನದೊಟ್ಟಿಗೆ ಮಾಡಿ ತಿನ್ಬೋದು, ತುಂಬ ಟೇಸ್ಟಾಗಿರ್ತದೆ kadle ಸಾರು. ಇದು ಏಕೆ ಮಾಡಿ, ಇದಕ್ಕೆ ಎಂಥ ಸಾಮಗ್ರಿಗಳು ಬೇಕು ಅಂತ ತೋರಿಸ್ಕೊಡ್ತಿದ್ದೇನೆ. ಈಗ ತೆಂಗಿನ ತುರಿ ಒಂದು ಕಪ್ ಆಗುವಷ್ಟು ಬೇಕಾದರೆ ತಕ್ಕೊಳ್ಬೋದು. ಒಂದು ತೆಂಗಿನಕಾಯಿಯಲ್ಲಿ ಒಂದು ಅರ್ಧ ತೆಂಗಿನಕಾಯಿ ಬೇಕಾದರೂ ತಕ್ಕೊಳ್ಬೋದು, ಸಾರು ಜಾಸ್ತಿ ಬೇಕು ಅಂತ ಹೇಳುವವರು. ಮತ್ತು ಇದು ದೊಡ್ಡ ಕಪ್ಪು, ಒಂದು ಕಪ್ಪು ಆಗುವಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ. ಮತ್ತು ಇದಕ್ಕೆ ಕಡಿಯಲಿಕ್ಕೆ ಒಂದು ಐದು ಗಿಡ್ಡ ಮೆಣಸು, ಇದು ಖಾರಕ್ಕೆ ತಕ್ಕ, ನಿಮಗೆ ಹೇಗೆ ಖಾರ ಜಾಸ್ತಿ ಬೇಕು ಖಾರ ಕಮ್ಮಿ ಬೇಕು ಅದರ ರೀತಿ. ನಾನೊಂದು ಗಿಡ್ಡ ಮೆಣಸು ಒಂದು ಐದು ತಗೊಂಡಿದ್ದೇನೆ, ಖಾರಕ್ಕೆ ಒಂದು ಐದು ಉದ್ದ ಮೆಣಸು, ಇದು ಕಲರಿಗೆ. ಮತ್ತು ಒಂದು ಎರಡು ಎರಡೂವರೆ ಸ್ಪೂನ್, ಈ ಸ್ಪೂನಲ್ಲಿ ಒಂದು ಎರಡೂವರೆ ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಹುಡಿ, ಒಂದು ಒಂದು ಚಿಟಿಕೆ ಆಗುವಷ್ಟು ಇಂಗು, ಮತ್ತು ಹುಳಿ, ಹುಣಸೆ ಹುಳಿ ಸ್ವಲ್ಪ ಹಾಕಿಕೊಳ್ತಿದ್ದೇನೆ, ಸ್ವಲ್ಪ ತಗೊಳ್ಳಿ. ಮತ್ತು ಒಂದು ಟೊಮೆಟೊ ಹಾಕ್ತೇನೆ ಹಾಗೆ. ಮತ್ತು ಒಂದು ಮೂರು ಎಸಳಾಗುವಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ,
ಮತ್ತು ಅರ್ಧ ನೀರುಳ್ಳಿ ಕಡಿಯಲಿಕ್ಕೆ,
ಮತ್ತು ಕರಿಬೇವು. ಕರಿಬೇವು ನಾನು ಸ್ವಲ್ಪ ಜಾಸ್ತಿ ಹಾಕಿಕೊಳ್ಳೋದು, ಹಾಕಿಕೊಂಡ್ರೆ ತುಂಬ ಟೇಸ್ಟಿಯಾಗಿರ್ತದೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಇದು ಅರಶಿನ ಹುಡಿ ರುಚಿ ಸ್ವಲ್ಪ ತಗೊಳ್ಬೇಕು, ಇಲ್ಲಿಗೆ ಇಟ್ಟಿದ್ದೇನೆ. ಮತ್ತು ಇದು ಒಳ್ಳೆ ಇರ್ತದೆ, ಕೇರಳ ಸ್ಟೈಲ್ ಆಗಿರ್ತದೆ ಸಾರು, ತುಂಬ ಟೇಸ್ಟಿಯಾಗಿರ್ತದೆ. ಈಗ ಒಂದು ಬಾಣಲೆ ತಗೊಂಡಿದ್ದೇನೆ ಉರಿಯಲಿಕ್ಕೆ ಅಂತೇಳಿ. ಮತ್ತು ಇದಕ್ಕೆ ತೆಂಗಿನೆಣ್ಣೆ ತಗೊಳ್ಬೇಕು, ತುಂಬ ಟೇಸ್ಟಾಗಿರ್ತದೆ ತೆಂಗಿನೆಣ್ಣೆ ತಗೊಂಡ್ರೆ. ಮತ್ತು ಇದಕ್ಕೆ ಈಗ ಉದ್ದ ಮೆಣಸು ಹಾಕಿಕೊಳ್ಳಿ, ಮತ್ತು ಗಿಡ್ಡ ಮೆಣಸು ಹಾಕಿ, ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಉರಿಯಿರಿ, ಸ್ವಲ್ಪ ಉರಿಬೇಕು. ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಇದನ್ನು ಉರಿ, ಖರ್ಚೋಗಿ ಬಿಡಬಾರ್ದು. ಸಣ್ಣ ಉರಿಯಲ್ಲಿಟ್ಟು ಕೊತ್ತಂಬರಿ ಹಾಕಿ, ಕೊತ್ತಂಬರಿ ಹಾಕಿಕೊಳ್ಳಿ. ಮತ್ತು ಜೀರಿಗೆ ಹಾಕಿ ಉರಿ. ಕೊತ್ತಂಬರಿ ಜೀರಿಗೆಲ್ಲ ಸ್ವಲ್ಪ ಕಲರ್ ಬಂದರೆ ಸಾಕು, ಖರ್ಚೋಗಿ ಬಿಡಬಾರ್ದು.
ಈಗ ಹುರಿದಾಗಿದೆ, ಇದನ್ನು ತೆಗೀರಿ. ಈಗ ಅದೇ ಬಾಣಲೆಗೆ ನಾನು ತೆಂಗಿನಕಾಯಿ ಹಾಕಿ ಹುರಿದುಕೊಳ್ತಿದ್ದೇನೆ. ತೆಂಗಿನಕಾಯಿ ಈಗ ತೆಂಗಿನಕಾಯಿ ಹಾಕಿಕೊಳ್ಳಿ ಎಲ್ಲವನ್ನು.
ತೆಂಗಿನಕಾಯಿ ಹಾಕಿದ ಮೇಲೆ ಇದಕ್ಕೆ ನೀರುಳ್ಳಿ ಹಾಕಿಕೊಳ್ಬೇಕು, ಕಟ್ಟು ಮಾಡಿಟ್ಟದ್ದು. ನೀರುಳ್ಳಿ ಹಾಕಿದ ಮೇಲೆ ಕರಿಬೇವು ಮತ್ತು ಎಣ್ಣೆ, ತೆಂಗಿನೆಣ್ಣೆ ಹಾಕಿ. ಹಾಕಿದ ಮೇಲೆ ಮೀಡಿಯಮ್ ಉರಿಯಲ್ಲಿಟ್ಟು ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ತೆಂಗಿನಕಾಯಿ ಒಳ್ಳೆ ಉರಿಬೇಕು, ಕಲರೆಲ್ಲ ಚೇಂಜ್ ಆಗಲಿ. ನೀ ಇದು ತೆಂಗಿನಕಾಯಿದು ಇದು ತೆಂಗಿನಕಾಯಿ ತೆಂಗಿನೆಣ್ಣೆಯಲ್ಲಿ ಹುರಿದ್ರೆ ತುಂಬ ಟೇಸ್ಟಾಗಿರ್ತದೆ. ಮೀಡಿಯಮ್ ಉರಿಯಲ್ಲಿಟ್ಟು ಹುರಿಬೇಕು. ಈಗ ತೆಂಗಿನಕಾಯಿದು ಕಲರೆಲ್ಲ ಚೇಂಜ್ ಆಗಿದೆ, ಸಾಕು. ಈಗ ನಾನು ತೆಗಿತಿದ್ದೇನೆ. ಈಗ ಹುರಿದಾಗಿದೆ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಎಲ್ಲವನ್ನು ಹಾಕಿ ನೈಸಾಗುವಾಗೆ ಕಡಿಬೇಕು. ಈಗ ಹುರಿದಿಟ್ಟ ಮೆಣಸು, ಕೊತ್ತಂಬರಿ, ಜೀರಿಗೆ ಅದೆಲ್ಲ ಹಾಕಿಕೊಳ್ಳಿ. ಹುರಿದಿದ್ದು ಹಾಕಿದ ಮೇಲೆ ಇದಕ್ಕೆ ತೆಂಗಿನಕಾಯಿ ಇದರೊಟ್ಟಿಗೆ ಹಾಕಿ ಕಡಿತಿದ್ದೇನೆ ನಾನು. ಈಗ ಇದಕ್ಕೆ ತೆಗೆದಿಟ್ಟ ಹುಣಸೆ ಹುಳಿ ಹಾಕಿಕೊಳ್ಳಿ, ನಾನು ಹಾಕಿದ್ದೇನೆ. ಈಗ ಹುರಿದಿಟ್ಟ ತೆಂಗಿನಕಾಯಿ ಎಲ್ಲ ಹಾಕಿಕೊಳ್ಳಿ. ಈಗ ಹುರಿದಿಟ್ಟ ತೆಂಗಿನಕಾಯಿ ಎಲ್ಲ ಹಾಕಿದ್ದೇನೆ. ಮತ್ತು ಇದಕ್ಕೆ ನೀರು ಹಾಕಿಕೊಳ್ಳಿ ಕಡಿಯಲಿಕ್ಕೆ. ಇದು ಆದಷ್ಟು ನೈಸಾಗುವಾಗೆ ಕಡೀರಿ.
ನೈಸಾಗಿ ಕಡಿಬೇಕು. ಕಡ್ದಿದ್ದೇನೆ. ಈಗ ಕಡಲೆ ಎಲ್ಲ ಬೆಂದಿದೆ. ಈಗ ಇದಕ್ಕೆ ಒಂದು ಟೊಮೆಟೊ ಹಾಕಿಕೊಳ್ಳಿ. ಟೊಮೆಟೊ ಹಾಕಿದ ಮೇಲೆ ಇದಕ್ಕೆ ಈಗ ಗರಂ ಮಸಾಲೆ ಹುಡಿ, ಅರ್ಧ ಸ್ಪೂನು ಅರಶಿನ ಹುಡಿ ಹಾಕಿದ್ದೇನೆ. ಒಂದು ಚಿಟಿಕೆ ಆಗುವಷ್ಟು ಇಂಗು ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ. ಉಪ್ಪು ಹಾಕಿದ್ದೇನೆ ಆಗ. ಈಗ ಇದಕ್ಕೆ ಕಡ್ದಿಟ್ಟ ಮಸಾಲೆ, ಮಸಾಲೆಗೆ ಸ್ವಲ್ಪ ನೀರು ಹಾಕಿ ಹಾಕಿಕೊಳ್ಳಿ ಜಾರಿಗೆ. ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ತುಂಬ ತೆಳು ಬೇಡ, ತುಂಬ ದಪ್ಪ ಬೇಡ, ಸ್ವಲ್ಪ ದಪ್ಪವಾಗಿದ್ದರೆ ಒಳ್ಳೆಯದು. ಹೀಗೆ ತುಂಬ ತೆಳು ಬೇಡ. ಈಗ ರುಚಿ ತಕ್ಕ ರುಚಿ ನೋಡಿ, ರುಚಿ ನೋಡಿ ಬೇಕಾದರೆ ರುಚಿ ನೋಡಿ ಉಪ್ಪು ಹಾಕಿಕೊಳ್ಳಿ. ಆವಾಗ ಉಪ್ಪು ಹಾಕಿದ್ದೇನೆ. ಮೇಲೆ ಸ್ವಲ್ಪ ಹೀಗೆ ಕರಿಬೇವು ಹಾಕಿಕೊಳ್ಳಿ. ಮತ್ತು ಒಳ್ಳೆ ಕುದಿ ಬರಲಿ. ಕುದಿ ಬಂದ ಮೇಲೆ ಒಗ್ಗರಣೆ ಹಾಕಬೇಕು.
ಈಗ ನೋಡಿ ಒಳ್ಳೆ ಕುದಿ ಬರಬೇಕು. ಈಗ ಒಳ್ಳೆ ಕುದಿ ಬಂದಿದೆ. ಈಗ ಒಗ್ಗರಣೆ ಮಾಡಿದರೆ ಆಯಿತು. ಈಗ ತೆರೆದಿಟ್ಟೆ ಒಳ್ಳೆ ಕುದಿ ಬರಲಿ, ಆವಾಗ ಒಗ್ಗರಣೆ ಹಾಕಬೇಕು.
ಈಗ ಒಳ್ಳೆ ಕುದಿ ಬಂದಿದೆ, ಸಾಕು. ಈಗ ಕೊತ್ತಂಬರಿ ಸೊಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪು ಸೊಪ್ಪು ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿ ಈಗ ಒಗ್ಗರಣೆ ಹಾಕಿದರೆ ಆಯಿತು.
ಹುರಿದಿಟ್ಟ ಬಾಣಲೆ ತಗೊಂಡಿದ್ದೇನೆ, ಅದಕ್ಕೆ ಈಗ ಎಣ್ಣೆ ಹಾಕಿಕೊಳ್ಳಿ. ತೆಂಗಿನೆಣ್ಣೆ, ಸಾಸಿವೆ, ಈಗ ಒಂದು ನೀರುಳ್ಳಿ, ಮತ್ತು ಉಳಿದ ಕರಿಬೇವು. ಈಗ ಪುಂಡಿ ಬೆಂದಿದೆ. ಈಗ ಗೋಲ್ಡನ್ ಕಲರ್ ಬಂದಿದೆ, ಗೋಲ್ಡನ್ ಕಲರ್ ಬಂದಿದೆ, ಸಾಕು. ಗ್ಯಾಸ್ ಆಫ್ ಮಾಡಿ ಒಗ್ಗರಣೆ ಮಾಡಿದ್ದಕ್ಕೆ ಕಡಲೆ ಸಾರು ರೆಡಿ ಆಗಿದೆ.
ನೋಡಿ ವೀಕ್ಷಕರೇ, ಈಗ ರೆಡಿಯಾಗಿದೆ kadle ಸಾರು ಮತ್ತು ಪುಂಡಿ. ಕೇರಳ ಸ್ಟೈಲ್ ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.